ಯವ್ವ ತಾಯಿ, ಇದ್ಯಾವ್ದೋ ಹೊಸ ಹುಡುಗಿ ಬಂದು ಕುಂತದ ನಮ್ಮ ಮಟಿಯಾಕ. ರೀ ರೀ, ಬನ್ರಿ ರೀ, ನಮ್ಮ ಮಟಿಯಾಕ ಯಾರೋ ಬಂದವ್ರೆ. ಯಾರಂತ ಗೊತ್ತಿಲ್ಲ, ಯಾರು ಅಂತ ಬಿಟ್ಟಿಲ್ಲ, ಬಂದು ಮಕ್ಕಂಡೆ ಬಿಟ್ಟಾರ. ಯವ್ವ ಲೋ ಕಂಡಿದವ ಬರಲಿ.
ಇದ್ಯಾಕ ಮಾರೈತಿ, ಏನ ಕಳ್ಕೊಂಡೋಳಂಗ ಹಿಂಗ್ ಹೋಗಕತ್ತಿ? ಏನಾಯ್ತು? ಎದಕ್ಕ ಹಂಗ ಬಡ್ಕೊಂತಿ ಪಟ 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 ಪಟ? ಎದಕ್ಕ ಎದಕ್ಕ ಹಂಗ ಹೋಗ್ದಿ?
ಅಯ್ಯೋ ರೀ, ಅಲ್ಲಿ ನೋಡ್ರಿ, ಏನೋ ಚೇರ್ ಮ್ಯಾಗ ಟೇಬಲ್ ಮ್ಯಾಗ ಮಕ್ಕಂಡೈತಿ, ಏನಂತಾನೆ ಗೊತ್ತಾಗತ್ತಿಲ್ಲ. ಹ್ಞೂ, ಇದು ನನ್ನ ಮಗಳು ಮದುಕ್ ತಗೊಟ್ಟಿದ್ ಬಟ್ಟೆ. ನನ್ನ ಮಗಳು ಬರ್ಬೇಕಾರೆ ಹೇಳ್ ಬರೋಳು. ಹ್ಞೂ, ಇವತ್ತೇನು ಇದು ಯಾರಿದು ಯಾರಿದು? ನನ್ಗ ಭಯ ಆಯ್ತದಲ್ರಿ.
ನೀನ್ ಒಳ್ಳೆ ಕಣಪ್ಪ, ನಂಗೇನು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಹ್ಞೂ, ನಿನ್ಗೆಲ್ಲ ಕಣ್ ಸರಿ ಇಲ್ಲ ಅನ್ಸುತ್ತೆ. ಅಲ್ಲಿ ಯಾರು ಇಲ್ಲ ಕವ. ಏ, ನೀನೆಲ್ಲೋ ನಿನ್ ಮಗಳು ಚಿಂತೆಯಾಗ ಇದೆಯಲ್ಲ, ಅದಕ್ಕೆ ನಿನ್ ಮಗಳು ಕಣ್ಣಂಗ ಕಾಣ್ತಿರ್ಬೋದೇನೋ. ಹ್ಞೂ, ನಿನ್ ಮಕ್ಳೆಲ್ಲ ಕಣವಾಕಿ.
ಅಯ್ಯೋ ರೀ, ಇವ್ನು ಏನ್ ಹೇಳಕತ್ತಾನ? ನಿನ್ ಕಣ್ಗೂ ಕಾಣಿಸ್ತಿಲ್ವಾ ಅದು? ಹ್ಞೂ, ನಮ್ಮ ಮಧುನ ತಾನೆ, ನನ್ನ ಮಗಳ ತಾನೆ. ನೋಡಿ ಹೆಂಗ್ ಮಕ್ಕಂಡಾಳ ಇವಳು, ನನ್ನ ಮಗಳು ಇದ್ದಂಗ ಅದಾಳ. ನನ್ನ ಮಗಳು ಬಂದವಳ. ನಿಜ ಹೇಳ್ರಿ, ನೀವಿಬ್ರು ನೀವೇ ನೀವೇ ಕರ್ಕೊ ಬಂದ್ರ? ಏನ್ ಮಾಡಿದ್ರಿ? ಏ ಮಧು ಮಧು.
ಓಹೋ, ಎಲ್ಲೋ ನನ್ನ ಮಕ್ಳಿಗೆ ಹ್ಞೂ ನನ್ನ ನೆಂಟ್ರುಗ ಚಮತ್ಕಾರ ಕೊಡ್ಬೇಕನ್ಬಿಟ್ಟು ನನ್ನ ಮಗ ಕರ್ಕೊಂಬಂದಿರಂಗ ಅವನ. ಹ್ಞೂ, ನನಗೂ ಕಾಣ್ತಿಲ್ಲ ಅಂತ ಹೇಳಮ್ಮ. ಏನ್ ಮಾಡ್ತಾಳೆ ಏನ್ ಬಿಡ್ತಾಳೆ ಗೊತ್ತಾಗುತ್ತೆ. ಹ್ಞೂ, ನಮ್ಮ ಲಕ್ಷ್ಮಿಗೆ ಭಯ ಜಾಸ್ತಿ. ಹ್ಞೂ, ಮಾಡಮ್ಮ ಇರೋ ಹಂಗೆ. ಏ ಲಕ್ಷ್ಮಿ, ನಿನ್ಗೊಂಥರ ಕಮ್ಮಿ, ಯಾರು ಇಲ್ಲಕ್ಕೆ ಇಲ್ಲ. ಏ, ನಿನ್ ಮಗಳು ಗುಂಗಲ್ಲ ಇದೆಯಲ್ಲ, ಅದಕ್ಕೆ ಹಂಗ ಕಾಣ್ತಿರ್ಬೋದು ನಿನ್ಗ. ಏ, ನನ್ನ ಮಗ್ಳು ಹೆಂಗ್ ಗೊತ್ತಲ್ಲ, ನನ್ನ ಮಗಳೆಲ್ಲ ಕಮ್ಮಿ ಅವಳು.
ಯಪ್ಪೋ ಭಗವಂತ, ನನ್ನ ಗಂಡನ ಕಣ್ಣು ಕಾಣ್ಸಕತ್ತಿಲ್ಲ, ನನ್ನ ಮಗನ ಕಣ್ಣು ಕಾಣ್ಸಕತ್ತಿಲ್ಲ, ನೀನು ಒಬ್ಬಾಕಿ ನನ್ನ ಕಣ್ಣಿಗೆ ಹೆಂಗ್ ಕಾಣಿಸ್ತಿದ್ಯೇ? ಯವ್ವ ತಾಯಿ, ಏನಪ್ಪ ಇದು? ದೇವ್ಗಿವ ಬಂದ್ಬಿಟ್ಟೈತೆ ನಮ್ಮ ಊರಕ್ಕೆ. ಹೆಂಗ ನಂಗೋರ ತಿಗ್ದು ತಿಕ್ಲುಟ್ತೈತಿ. ಯವ್ವ, ಯಾರವ ಇದು? ಯಾವ ದೇವನವ? ಯಾವ ದೇವನವ ಇದು? ಏಯ್ ಏಯ್ ಏಯ್, ನನಗೆ ಮಾತ್ರ ಕಾಣಿಸ್ತಿದ್ದಿಲ್ಲ. ಯಾರು ನೀನು? ಏ ಯಾರೇ ನೀನು? ಲಕ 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 ನನ್ನ ನಾಗವಲ್ಲಿ ನಾನು ನಾಗವಲ್ಲಿ ಲಕ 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 ಲಕ. ರೀ ರೀ ರೀ, ಅದು ನನ್ನ ನಾಗವಲ್ಲಿ ಅಂತ ಐತ್ರಿ. ಕೈ ನೋಡ್ರಿ, ಹಿಂದಕ್ಕೆ ಹೆಂಗ್ ಚಾಚೈತಿ. ಯವ್ವ, ಇದು ದಿಟಾಲು ದೇವನಿಯೇ. ಅಯ್ಯವ್ವ, ನನ್ನ ಮಗಳು ಬಟ್ಟೆ ಹಾಕದಲ್ಲಪ್ಪ. ನನ್ನ ಮಗಳು ಕೊಟ್ಟು ಕಳ್ಸಿದಿ, ನನ್ನ ಮಗಳು ಕೊಟ್ಟು ಕಳ್ಸಿದ ಬಟ್ಟೆ ನೀವು ಕೊಟ್ಟು ಬಂದಿಲ್ವೇ? ಈ ದೆವ್ವ ಹಾಕ ಕುಂತದಲ್ಲ. ನನ್ನ ನಾಗವಲ್ಲಿ ಅಂತ ಇದು. ನಾಗವಲ್ಲಿ ನಾಗವಲ್ಲಿ, ನೀ ಹೋಗು ಹೋಗು ಹೋಗು. ಹ್ಞೂ, ನನ್ನ ಕಣ್ಣು ಕಾಣಿಸ್ಕೊಬಿಡ, ಹೋಗು ಹೋಗು.
ಇದು ಮಗನೇ ಮಕ್ಕಕ್ಕ ಮಕ್ವಾಡ ಹಾಕ ಬಂದವಳೆ ನನ್ನ ಮಕ್ಳು. ಹಾ, ತೇಡ್ ದೆವ್ವ ಕಣ್ಣಂಗ ಕಾಣ್ತಾವಳ ನೋಡು. ಅವ್ರವ್ವ ಎದ್ರು ಹೋದ್ಲು. ಹ್ಞೂ, ಅವ್ರ ಮಗಳು ಅಂತ ಗೊತ್ತಾಗ್ಬೇಕಲ್ಲ, ಗ್ರಾಚರ ಗ್ರಾಚರ ಬಿಡಿಸ್ತಾಳ. ನಂಗೆ ಗೊತ್ತೈತಿ ಕಳ್ರ, ನಾನು ಎದುರ್ಸಕ್ ಬಂದಿರಿ, ನಾನು ಇದ್ದಕ್ಕೆಲ್ಲ ಎದುರ್ಕೊಳಕ್ಕಿಲ್ಲ ಬೊಡ್ಡೇಕ್ಲ. ಅಪ್ಪಯ್ಯ, ಅವನ್ ನೋಡುವಂತ ಇರು ಇವಾಗ. ಹ್ಞೂ, ಅವನ್ ರಿಯಾಕ್ಷನ್ ಹೆಂಗ್ ಎದುರೋಯ್ತಾಳೆ ಅಂತೇಳಿ. ನಾನು ಎದುರ್ಕೊಳಕಿಲ್ಲ, ನಾನು ದೆವ್ವಕ್ಕೆ ಎದುರ್ಕತಿಲ್ಲ, ಗಾಳಿಗೆ ಎದುರ್ಕೊಳಕಿಲ್ಲ ಅಂತಾಳಲ್ಲ ಅವ್ವ. ಇವಾಗ ನೋಡು, ಎದುರ್ಕೊಳ್ಳೋಂಥ ಪರಿಸ್ಥಿತಿ ಬಂದದೆ. ಹ್ಞೂ, ನೋಡು ನೋಡು ಹೆಂಗ್ ನೋಡ್ತಾಳ ಅವ್ವ ಒಂದೇ ಸಮನ.
ಯಪ್ಪೋ ರೀ, ಲೋ ಕಂಟಿರವ ಮಗನೇ, ದೆವ್ವ ಕಲ ತಿಟಾಲು ದೆವ್ವ ಬಂದದೆ. ನೋಡಲಾದ್ರೂ ಕಣ್ಣು ಆದ್ರೂ ಇದು ಮೊಖ. ಯವ್ವ ದೆವ್ವ. ಏ ನಾಗವಲ್ಲಿ, ನೀನಾಗ ನಮ್ಮೂರಕ್ಕೆ ಬಂದಿ? ನಿಂದು ನಾಗವಲ್ಲಿ ತಾನೇ? ಹೋಗು ಹೋಗು ಹೋಗು, ನಿಮ್ಮೂರಕ್ಕ ನಮ್ಮೂರಕ್ಕೆ ಇರ್ಬೇಡ, ಹೋಗು ಹೋಗು ಹೋಗು.
ಏ ಯವ್ವ, ನೀನೊಳೆ ಯಾವ ದೆವ್ವನೂ ಇಲ್ಲ ಏನು ಇಲ್ಲ, ನಮ್ಮ ಕಣ್ಣು ಕಾಣಿಸ್ತಿರೋ ದೆವ್ವ ನಿನ್ನ ಕಣ್ಣಿಗೆ ಹೆಂಗ್ ಕಾಣಿಸ್ತದೆ? ಏ ನೀನೊಳೆ ಹ್ಞೂ ನಮ್ಮ ಕಣ್ಣು ಕಾಣಿಸ್ತಾನೆ ಇಲ್ಲ, ನಾವು ಹೊರಗೆ ಹೋಯ್ತೀವಿ. ಹ್ಞೂ ನಡಿಯಪ್ಪ ಹೋಮಂತೆ, ಯಾವ ದೆವ್ವನೂ ಇಲ್ಲ ಏನಿಲ್ಲ, ಅವ್ವ ಯಾಕೆ ಹಿಂಗೆ ಆಡೋಳ ಕಾಣಿ ಕಣಪ್ಪ.
ಏ ಏ ಏ, ಆ ದೆವ್ವ ನನ್ನ ನೋಡ್ತಾ ಇದೆ, ಮುಚ್ಕೊಂಡು ನಿಂತ. ಓ, ನಂಗೆ ಭಯ ಭಯ ಆಯ್ತಾ. ಆ ದೆವ್ವ ನೋಡಿದ್ರೆ ಭಯ ಆಯ್ತೈತಿ. ಅದ್ ನೋಡು ನೋಡು ಹೆಂಗ್ ನೋಡ್ತದೆ ನೋಡ್ತದೆ. ಏ ಹೋಗು ನಿಮ್ಮೂರಕ್ಕ, ಹೋಗು ನಿಮ್ಮೂರಕ್ಕ, ಇದು ನಮ್ಮೂರು ನಮ್ಮೂರು. ಹ್ಞೂ, ನಿಮ್ಮೂರಕ್ಕೆ ನೀನು ಹೋಗು, ನಿಮ್ಮ ನಾಗವಲ್ಲಿಗೆ ಹೋಗು. ಹ್ಞೂ, ಇದು ನಮ್ಮೂರು ನಮ್ಮೂರು, ಹೋಗೆ.
ಯವ್ವ ಯವ್ವ ಯವ್ವ, ಯಾವ ದೇವನಿಲ್ಲ ಏನೂ ಇಲ್ಲ, ಸುಮ್ಮನೆ ಯಾಕೆ ಹಂಗ ಆಡ್ತಿ? ಒಳ್ಳೆ ದೇವ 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 ಅಂತ ಆಡ್ತಿದ್ಯವ, ಹಂಗ ಆಡ್ಬಾರ್ದು. ಯಾವ ದೇವಕ್ಕೂ ಎದ್ರಕಿಲ್ಲ, ಯಾರಿಗೂ ಎದ್ರಕಿಲ್ಲ ನೀನು. ಲಕ್ಷ್ಮಿ ಲಕ್ಷ್ಮಿ ಅಂತಿರ್ತಿ, ಇವಾಗ ನೋಡಿದ್ರೆ ದೇವ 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 ಅಂತೀಯಲ್ಲವ.
ಏ ನಿಮ್ಮಿಬ್ರು ಕಣ್ಣು ಕಾಣ್ತಿಲ್ವೇ? ಕಣ್ಗೇನಾರು ನಂಜು ಬಂಡದೈತೆ ನೋಡ್ಕಲ್ರಿ, ಹೆಂಗೈತೆ ಗೊತ್ತೇನಾ ದೆವ್ವ ಹೆಂಗ್ ನೋಡ್ತೈತಿ, ನನ್ನ ನೋಡ್ತೈತಿ, ನೋಡಲಿ ನೋಡಲಿ, ಹ್ಞೂ ನನ್ನ ನೋಡ್ತೈತಿ. ಏ ಹೋಗು ಹೋಗು ನಿಮ್ಮ ಊರಕ್ಕ ನೀನು ಹೋಗು. ಲೋ ಲೋ the ನಿಜವಲ್ವ ಒಂದು ಎರಡು ಎಲ್ಲ ಇಲ್ಲೇ ಮಾಡ್ಕೊಬಿಡ್ತೀನಿ ಕಲ. ಪ ಪ ಪ ಪ ಪ ಪ ದೇವನ ಹೋಗು ಅಂತ ಹೇಳಲ್ಲ, ಹೋಗು ಅಂತ ಹೇಳಲ್ಲ. ಯವ್ವ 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 ಎದ್ರಕಬಿಟ್ಟಲ್ಲೇ ಎದ್ರಕಬಿಟ್ಟಲ್ಲೇ, ಈ ಮದನ್ ನೋಡಿ ಎದ್ರಕಬಿಟ್ಟಲ್ಲೇ. ಯವ್ವ ಯವ್ವ ನಿನ್ಗೆ ಅದಕ್ಕೆ ನನಗೆ ನಗ ಬರೋದು. ಹ್ಞೂ ಅಪ್ಪನ ಎದುರು ಮಾತ್ರ ನಾನು ಯಾವ ದೆವ್ವಕ್ಕೂ ಎದ್ರಕಳಕಿಲ್ಲ, ಏನು ಎದ್ರಕಳಕಿಲ್ಲ ಅಂತ. ಇವಾಗ ನೋಡು ದೇವ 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 ಅಂತ <laughs> ನೋಡ್ದಪ್ಪಯ್ಯ ನೋಡ್ದ, ಅವ್ವ ಹೆಂಗ್ ಎದ್ರಕಂದ್ರೆ ನೋಡ್ದಪ್ಪಯ್ಯ. ಅಯ್ಯೋ ಮಗಳೇ ಮಧು ನೀನೇ ಯವ್ವ ಮೊಗಳ ಹಾಕೊಂಡ್ಬಿಟ್ಟು ಒಳ್ಳೆ ದೇವ್ ಎದುರ್ಸಂಗೆ ಎದುರಿಸ್ಬಿಟ್ಟಲ್ಲವ್ವ. ಇವ್ರಿಬ್ರು ಬೇರೆ ಅದ್ರ ತಕ್ಕಂಗ ನಂಗೆ ಕಾಣತಾನೆ ಇಲ್ಲ ಅನ್ಬಿಟ್ರು. ನಂಗೆ ಏಟ್ ಭಯ ಆಗ್ಬಿಡ್ತು ಗೊತ್ತೇನಾ? ಯವ್ವ ಕೈ ಕಾಲ ಓಡ್ದಂಗ ಆಗ್ಬಿಟ್ಟಿತ್ತಲ್ಲ ತಾಯಿ. ಯವ್ವ ನನ್ನ ಕೈ ಇನ್ನ ನಡ್ದಕತ್ತೈತಲ್ಲ ಮೀ, ಹಿಂಗ ಮಾಡುದು ನೀನು ಕಸ ಮುಂಡಿ ತಕ ಬರಲ್ಲ ಇಲ್ಲಿ, ಇಲ್ಲಿ ಪಡಿತೀನಿ ನಾನೇ ಕಬಯ್ಯ ನಾನೇ. ಹ್ಞೂ ಅಪ್ಪಯ್ಯ ಯಾವಾಗಲೂ ಅಂತಿರ್ತಾನೆ ನಿಮ್ಮವ್ವ ಯಾವ್ದಕ್ಕೂ ಎದುರ್ಕಲಕಿಲ್ಲ ಯಾವ್ದಕ್ಕೂ ಎದುರ್ಕಲಕಿಲ್ಲ ಅಂತೇಳಿ. ನೋಡಿ ಇವಾಗ ಹೆಂಗೆ ಎದುರ್ಕತಿ? ಹ್ಞೂ ದೇವ ಅಂತ ಎದುರ್ಕೊಬಿಟ್ಟವ. ಏ ಹಿಂಗೆ ಎದುರ್ಕಂದ್ರೆ ಗಟ್ಟಿಗಿತ್ತಿ ನೀನು. ಹ್ಞೂ ಯಾವ್ದಕ್ಕೂ ಎದುರ್ಕಬಾರ್ದು. ರಾತ್ರಿ ಹೊತ್ತೆಲ್ಲ ದೆವ್ವದ ಗುಹೆಗೆಲ್ಲ ಹೋಗ್ಬತ್ತಿ ನೀನು, ಇಂಥದಕ್ಕೆಲ್ಲ ಎದುರ್ಕತಿಯಲ್ಲ ತಾಯಿ. ಯವ್ವ ಆ ದೆವ್ವಗಳೆಲ್ಲ ನಿನ್ನಂಗೆ ಕಾಣಿಲ್ಲಕವ. ಇವತ್ತು ನೋಡು ನೀನು ಒಳ್ಳೆ ದೆವ್ವನ ನೀನು ರಾಕ್ಷಸಿ ರಾಕ್ಷಸಿ ಕಣ್ಣಂಗೆ ಕಾಣ್ಬಿಟ್ಟೆ. ನಂಗೆ ಭಯನೇ ಎತ್ಕೊಂಡ್ಬಿಡ್ತು. ಇದು ಯಾವ್ದಪ್ಪ ದೆವ್ವನ ಮಟ್ಟಿ ಒಳಗೆ ಬಂದು ಕುಂತು ಬಿಟ್ಟದಲ್ಲ, ನನ್ನ ಮಗಳು ಬಟ್ಟೆ ಬೇರೆ ಹಾಕ್ಬಿಟ್ಟದಲ್ಲ ಅನ್ಕಂದು. ಹ್ಞೂ ಹೇಳ ಬರ್ಬೇಕು ತಾನೇ ಊರಾಕ್ ಬರ್ತೀನಿ ಅಂತೇಳಿ ಹೇಳೇ ಇಲ್ಲ. ಇವ್ ನನ್ನ ಮಗ ಬೇರೆ ನೆನೆ ನಾನೆಲ್ಲ ಹೋಯ್ತಾನಿಕವ ಅಂದ್ಬಿಟ್ಟು ಹೋದವನು ನೀನು ಕರ್ಕೊಬರಕ್ ಬಂದಿದ್ನೆ. ಅಲ್ಲ ಕಣವ ದಸರಾ ರಜೆ ಕೊಟ್ಟಾರ ಬರ್ದಂಗೆ ಹಂಗೆ ಇರ್ನೇನ. ಹಾಂ ಎರಡು ಮೂರು ದಿನ ಆಯ್ತು ಅಣ್ಣಂಗೆ ಫೋನ್ ಹಚ್ಚಿ ಹಚ್ಚಿ ನಂಗೂ ಸಾಕಾಯ್ತು, ಬಾಲ ಕರ್ಕೊ ಹೋಗುವ ಅಂದು ಬತ್ತೀನಿ ಇರು ಅಂದ್ಬಿಟ್ಟು ಬೆಂಗಳೂರಿಗೆ ಬಂದು ಕರ್ಕ ಬಂದ ಅವನಿ. ಯವ್ವ ತಾಯಿ ಜೀವನ ಇದೇನೋ ಬಾಯಾಗ ಕೊರ್ಸ್ಬಿಟ್ಟಿದ್ದಲ್ಲವ. ಹ್ಞೂ ನಾನು ಇನ್ನೇನು ಹೋಗೇ ಬಿಟ್ಟು ಅನ್ಕೊಂಬಿಟ್ಟು ಇವ್ರಿಬ್ರು ಕಾಣ್ತಾರ ನನ್ಗೇನು ಕಾಣ್ತಾವ ದೆವ್ವ ಅನ್ಕೊಬಿಟ್ಟು. ಅಯ್ಯೋ ಮೂಜೆ ಸರಿ ಸರಿ ಬಾ ಹಿಟ್ಟು ಮಾಡ್ಕೊಡ್ತೀನಿ ತಿನ್ನು ಅಂತ ಬೆಳ್ ಬೆಳಗ ಬಂದ್ಬಿಟ್ಟಿರಿ ಅಣ್ಣ ತಂಗಿ ಇಬ್ರು. ಹ್ಞೂ ನಾನು ಎದುರ್ಸಕ ಹುಟ್ಟಿರಲ್ಲ ಇಬ್ರು. ಆದ್ರೂ ನೀನು ಹೆಂಗೆ ಎದ್ರಕೊಬಿಟ್ಟವ? ಹ್ಞೂ ಏನು ನಿಜನೇ ಅನ್ಕೊಬಿಟ್ಟು ನಂಬ್ಕೊಬಿಡ್ತೀಯಲ್ಲ. ಯಾವ್ದನ್ನು ನಿಜ ಅಂತ ನಂಬ್ಕೋಬಾರ್ದು. ಈಗಿನ ಕಾಲದಾಗ ಗಾಳಿ ಭೂತ ಅಂತ ಇರ್ತಾವೆ ಇಲ್ಲ ಅಂತಲ್ಲ, ಅದನ್ನ ಎದುರಿಸುವಷ್ಟು ಶಕ್ತಿ ನಮ್ಗಿರ್ಬೇಕು. ಹ್ಞೂ ನಾವೇ ಎದುರ್ಕೊಂಡು ಕುತ್ಕೊಬಿಟ್ರೆ ಹೆಂಗ ಹೇಳು? ಏ ನೀನು ಒಳ್ಳೆ ತಾಯಿ. ಯವ್ವ ಏಟ್ ಗಟ್ಟಿಗಿತ್ತಿ ಯಾರು ಆಗಿರ್ಬೋದು, ಆದ್ರೆ ದೆವ್ವ ಪವ್ವ ಅಂತ ಕಣ್ಣಿದ್ರು ಕಂಡಾಗ ಭಯ ಆಗದಂಗೆ ಇರ್ತವೇನ? ನಮ್ಮ ಪಕ್ಕದಲ್ಲಿರೋರು ಬಗ್ಲಾಗಿದ್ದವ್ರು ನಮಗೆ ಕಾಣ್ತಿಲ್ಲ ಅಂತ ಭಯ ಆಗಕ್ಕಿಲ್ಲ ಏನ? ನಿನ್ಗೆ ಅರ್ಥ ಆಗಕ್ಕಿಲ್ಲ? ಹ್ಞೂ ನನಗಂತೂ ಜೀವನ ಬ ಕೈಯಕ್ಕೆ ಬಂದಂಗೆ ಬಾಯಕ್ಕೆ ಬಂದಂಗೆ ಆಗ್ಬಿಟ್ಟಿತ್ತು. ಎಲ್ಲಿ ಹೋಗೇ ಬಿಟ್ಟೆ ಅನ್ಕೊಂಬಿಟ್ಟು ಸದ್ಯ ಬದುಕಿವಿ ನೀನ ನಾನು.
ಯಾಕ ಬಂಗಾರ ಹೇಳೋದು ನೀನು? ನೀನ್ ನನ್ನ ನೆಂಟ್ರು, ನೀನ್ ನನ್ನ ನೆಂಟ್ರು, ಹಿಂಗ್ ಅಳ್ಬಾರ್ದು, ಹಿಂಗಳಕ್ ಹೋಗ್ಬಾರ್ದು ನೀನು. ನೋಡು ಏಟ್ ಬೇಸದಿ ಗುಂಡು ಗುಂಡಕ್ಕ ಚಂದಾಗಿ. ಹ್ಞೂ ನಂದನಿಂದ ಫಸ್ಟ್ ನೈಟ್ ಆಗುತ್ತು ಅಂತ ಹೇಳ್ತಿದ್ಯಾ? ಅಳ್ಬೇಡ ಇರು.
ಬಲವಂತದಿಂದ ಮದುವೆ ಆಗಿರೋದು ಅಲ್ದೆ ಬಲವಂತದಿಂದ ನಾನು ಸೇರಿದಲ್ಲ ಉದ್ಧಾರ ಐತಿಯ ನೀನು, ಹಾಳಾಗೋಯ್ತಿಯ, ಯಾಕೆ ಕೊಟ್ಟೋಯ್ತಿಯ? ಥೂ ನಿನ್ನಂಥ ಗಂಡನ ಯವ್ವ ನಿನ್ನಂಥ ಮುದಿಯತನ ಹೆಂಗೆ ಮದುವೆ ಮಾಡ್ಕೊಟ್ಲ ನಮ್ಮವ್ವ? ನಿಮ್ಮ ಹೇಳ್ದಂಗೆ ನಡೀತದ. ಹ್ಞೂ ನೀವು ಹೆಂಗೆ ಹೇಳ್ತೀರಿ ಹಂಗ ಇರಬೇಕು. ಏನಲ್ಲ ತಮ್ಮ, ಎಲ್ಲ ಶಾಸ್ತ್ರೋಕ್ತವಾಗಿ ನಡೀತು ತಾನೇ ನೆನ್ನೆ ರಾತ್ರಿ? ಏನಾರು ಕಿಸಿತ್ ಪಸಕ್ಕೆ ಕಿಸಿತಿದ್ಲೇ ಬಿಡ್ತಿದ್ಲೆ? ಹಾಂ ಎಲ್ಲ ನಡ್ದದೆ ತಾನೇ?
ಎಲ್ಲ ನಾವು ಅನ್ಕೊಂಡಂಗ ನಡೀತು ಕಣಕಯ್ಯ. ಹ್ಞೂ ಅವ್ರವ್ವ ಅವ್ರ ಅಪ್ಪನೇ ಬಂದಿಲ್ಲ ನೋಡು. ಶಾಸ್ತ್ರಕ್ಕೆ ಬರ್ಬೇಕು ಬಿಡ್ಬೇಕು, ಅಪ್ಪನ ಮನೆಯಾಗ ಮಾಡ್ಬೇಕು ಅನ್ನೋದು ಈಟು ಗೊತ್ತಾಗಕ್ಕಿಲ್ಲ. ಹೆಣ್ಮಕ್ಳ ಮನ್ಯಾಗ ಮಾಡ್ಬೇಕು ನೋಡು, ಗಂಡು ಮನೆಯಾಗ ಮಾಡ್ಕೊಂಬ ನಾವೆಲ್ಲ. ಅಯ್ಯೋ ಇವ್ರು ಯಾವಾಗ ಉದ್ದಾರ ಆಯ್ತವೋ ಏನೋ. ರೊಕ್ಕ ಕೇಳಕ್ ಮಾತ್ರ ಬೀಗ್ರೆ ಬೀಗ್ರೆ ರೊಕ್ಕ ಅನ್ಕೊ ಬರ್ತವೆ, ಮದುವೆ ಮಾತ್ರ ಇಲ್ಲ.
ಶಾಸ್ತ್ರ ಸಂಪ್ರದಾಯಕ್ಕೆ ಬರೋದೇ ಇಲ್ಲ ಅವು.
ಇನ್ನೇನಪ್ಪ ಯಾ ಇನ್ನೊಂದು ವರ್ಷ ತುಂಬದ್ರೊಳಗೆ ತೊಟ್ಲು ತೂಗ್ಬೇಕು ನಮ್ಮ ಮಟ್ಟಿಯಾಗ. ಹಾಂ ಬೇಸು ಅವ್ರ ಮಗನ ಮಗಳು ಮಗನೇ ಬರ್ಬೇಕು ಹಿರಿಯತ್ತ. ಹ್ಞೂ ನಾನು ಅದಕ್ಕೆ ತಾನೇ ಈಕಿನ ಮದುವೆ ಮಾಡ್ಕೊಟ್ರದ್ ನಿನ್ಗೆ, ಮಗನೇ ಬರ್ಬೇಕು.
ಏನ್ರಿ ಬೀಗ್ರ, ನಮ್ಮ ಮಗಳು ಚೆನ್ನಾಗಿದ್ದಾಳೆ ಏನವ? ಮಗಳೇ ಮಗಳೇ ಮಗಳೇ, ತನು ತನು ಚೆನ್ನಾಗಿದ್ಯಾ ಬಂಗಾರಿ?
ಓಹೋ ಬೀಗ್ರು ಏನು ಅಳಿಯನ್ ನೋಡಕ್ ಬಂದ್ರೆ? ಹ್ಞೂ ಇದೇನು ಜಯಮ್ಮನ ಕೈ ಹಿಂಗಾಗ್ಬಿಟ್ಟದೆ, ಯಾಕ ಏನಾಯ್ತು?
ಗೊತ್ತಲ್ಲ ಅಮ್ಮವ್ರೆ, ಹಾ ಹೆಣ್ಮಕ್ಳು ಅವ್ರು ನಾವ್ ಹೇಳ್ಕೊಂಡಂಗ್ ಬಿಡಕ್ಕಿಲ್ಲ. ಹ್ಞೂ ನಿನ್ನೆ ಪ್ರಸ್ತ ಅಂತ ಗೊತ್ತಾದಾಗ ಅಯ್ಯೋ ನನ್ನ ಮಗಳು ಪ್ರಸ್ತ ನಿಲ್ಲಿಸ್ತೀನಿ ಹಂಗ ಹಿಂಗ ಗೌಡ್ರ ಜೊತೆ ಕಿರ್ಬಾರ್ದವಳು ಅಂತಿದ್ಲು. ಅದಕ್ಕೆ ಕೈ ಮುರ್ದಾಕ್ತಿ ಮುರ್ಕೊಂಡ್ ಬಂದವಳೆ. ಹೆಂಗ ನೋಡ್ರಿ ಮುರ್ದಿರೋದು ಕೈ, ಹ್ಞೂ ಏಟ್ ಬೇಸ್ ಮುರ್ದಿನಿ. ಅದಕ್ಕೆ ಹ್ಮ್ ತೋರ್ಸ್ಕೊಂಡು ಮಾತಾಡ್ಸಿ ಓಮ ನನ್ನ ಮಗಳನ್ನ ಹಿಂಗ ನಿನ್ ಕೈನು ಮುರಿದು ಅಂತ ಹೇಳಿ ಒಂಚೂರು ಭಯ ಹುಟ್ಟು ಸೋಮ ಅಂತ ಬಂದಿ.
ಹೌದೌದು ತಕಪ್ಪ. ಹ್ಞೂ ನೋಡಿ ಇವಾಗ ಹ್ಞೂ ನಾವು ಅನ್ಕೊಂಡಂಗೆ ಎಲ್ಲ ಆಯ್ತು. ಇನ್ನೇನು ಒಂದು ವರ್ಷದೊಳಗೆ ತೊಟ್ಲು ತೊಗ್ಬಿಟ್ರೆ ಇನ್ನೇನಿಲ್ಲ. ಹ್ಞೂ ನನ್ನ ಮಗ ನನ್ನ ತಮ್ಮ ನೋಡಿ ಏಟ್ ಬೇಸ್ ಖುಷಿ ಖುಷಿಯಾಗದನ ಹೆಂಡ್ರ ಜೊತೆ ಇದ್ದು. ಹ್ಞೂ ಹಂಗ ಇರ್ಬೇಕು, ಹೆಂಡ್ರು ಎಂಟ್ರು ಎಂಟ್ರು ಅಂತಿದ್ದ, ಇವಾಗ ಒಂಥರ ಖುಷಿ ಆಗಿರ್ಬೇಕು ಅವ್ನಿಗೆ. ಏನಮ್ಮ ಬಾರಮ್ಮ, ನಿಮ್ಮಪ್ಪ ನಿಮ್ಮವ್ವ ಬಂದವ್ರೆ ಮಾತಾಡ್ಬಾ. ಹ್ಞೂ ಎದು ಕಳ್ಕಂಡು ಕುತ್ಕಂತಿ? ಅಯ್ಯೋ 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 ಏನು ಎಲ್ಲ ಹೆಣ್ಮಕ್ಳಿಗೂ ಆಗಿರುತ್ತೆ, ಆಗದೆ ಇರೋದೇನಾಗಿಲ್ವಲ್ಲ ಬಾ. ಹ್ಞೂ ಅಳದ್ ನೋಡು ಅಳದ. ನನ್ನ ತಮ್ಮನುವೆ ಬಣ್ಣ ಗಿಣ್ಣ ಹೊಡ್ಸ್ಕೊಂಡು ತಲೆ ಅಕ್ಕ ಬೇಸಿದ್ರೆ ನಿನ್ಗಿಂತ ಚೆನ್ನಾಗಿ ಕಾಣಿಸ್ತಾನಕವ. ನಾವೇ ಬಣ್ಣ ಪೆಣ್ಣ ಹೊಡ್ಕೊಬಳಕಪ್ಪ, ನೀನು ಇದ್ದಂಗೆ ನೊರೆ ಕೂದಲೇ ಇರಲಿ ಏನಾರು ಪನ್ಗಿನ್ಬಿಟ್ಟದು ಅಂದ್ಬಿಟ್ಟು ಹಂಗ ಬಿಟ್ರದು. ನನ್ನ ತಮ್ಮ ತಲೆ ನೊರೆ ಕೂದ್ಲಕ್ಕೆ ಬಣ್ಣ ನೋಡ್ಕೊಬಿಟ್ರೆ ನಿನ್ಗಿಂತ ಚೆನ್ನಾಗಿ ಕಾಣಿಸ್ತಾನೆ ಗೊತ್ತೇನಾ? ನಂಗೆ ಯಾವಪ್ಪನ ಮನೆ ಇಲ್ಲ, ನಾನು ಮದುವೆ ಮಾಡ್ಕೊಟ್ಟಾಗಲೇ ಸತ್ತೋದ್ರು. ಹ್ಞೂ ಇಂಥ ಕಟಕ್ರೋಗ ಮದುವೆ ಮಾಡಿಕೊಟ್ಟು ಇಂಥವ್ರ ಜೊತೆಕ ಪ್ರಸ್ತಾವ ಮಾಡಿಸಿ ಇಂಥವ್ರ ಜೊತೆಕ ಇರ್ಸೋರಲ್ಲ, ನಂಗೆ ಅವಾಗಲೇ ಸತ್ತೋದ್ರು. ಮಕ್ಕಳು ನಾ ಮಾರಿರೋರು ಯಾವತ್ತು ನಮ್ಮ ಅಪ್ಪ ಅಮ್ಮ ಅಲ್ಲ, ಹೋಗ್ಬೋದು ಅಂತ ಹೇಳ್ರಿ. ಹಾಂ ನನ್ನ ಮಕ್ಕ ಅವ್ರ ಮಕ್ಕದ ನೋಡೋಕೆ ನಂಗೆ ಇಷ್ಟ ಇಲ್ಲ. ಯಾಕ ಕೂಸೆ ಹಂಗಂತಿ? ನಿಮ್ಮ ಅವ್ವ ಇಲ್ಲೇನ ನಿನ್ಗ? ನಿಮ್ಮ ಅವ್ವ ಸತ್ತೋಗಿದ್ದಾಳೆ ನಾನಿಲ್ವೇ? ಬಾರ ಕೂಸೆ ಬಾ, ಹ್ಞೂ ನಂದು ತಪ್ಪಾಯ್ತು, ಇನ್ನೊಂಕಿತ ಇಂಥವೆಲ್ಲ ಮಾಡಕ್ಕಿಲ್ಲ ಬಾರವ್ವ. ಬೇರೆಯವ್ರ ಮಕ್ಳು ಕೆಟ್ಟದ್ದು ಬಯಸಕ್ಕೋದಿ ನನ್ನ ಮಗಳಿಗೆ ಅಂತ ಕೆಟ್ಟದಾಗ್ಬಿಡ್ತಲ್ಲ ಭಗವಂತ. ಅಯ್ಯಪ್ಪ ಕರ್ಮ ಅನ್ನೋದು ಅವಾಗ ಸತ್ ಮ್ಯಾಗ ತೋರಿಸಿದಿವಾಗ ಇದ್ದಿದ್ದಂಗೆ ತೋರಿಸುತ್ತಲ್ಲೋ. ಯಾವನೂ ಇಲ್ಲ, ಯಾವ ಅಪ್ಪನೂ ಇಲ್ಲ, ಏನಿಲ್ಲ. ಮದುವೆ ಮಾಡ್ಕೊಟ್ಟಿತ್ತಾನೆ ಗಂಡ ಮನೆಯಾಗ ಅದಿಂತಾನೆ, ಅವ್ರು ಆಡ್ತಂಗೆ ಆಡಿಸ್ತಾವನಿ ಆಡ್ತಾವ್ ನಿಂತಾನೆ ಕಡಿಬೇಕು ಫಸ್ಟ್. ಹ್ಞೂ ಯಾರ್ಗೆ ಯಾರು ಇಲ್ಲ. ಅದೇನೋ ಅಂತಾರಲ್ಲ, ನೀವು ನೀವು ಮಾಡಿದ ಪಾಪ ನಿಮ್ಮ ಜೊತೆಗೆ ನಾವು ಮಾಡಿದ ಪಾಪ ನಮ್ಮನ್ನ ಕರ್ಮ ಸುತ್ಕತ್ತೆ ಅಂತೇಳಿ. ಅದಕ್ಕೆ ಹ್ಞೂ ಯಾರ ಜೊತೆಗೂ ಸೇರಿ ಪಾಪ ಮಾಡಬಾರ್ದು ಅನ್ನೋದು ಕಲ್ತ್ಕೊಂಡಿನಿ. ನಮ್ಮ ಅತ್ತೆ ಮನ್ಯಾಗ ನಂಗೆ ಗಂಡ ಮನ್ಯಾಗ ಅದೀನಿ, ಹೋಗ್ತಿರ್ಬೋದು. ಹ್ಞೂ ಇನ್ಯಾರು ಮಾತಾಡೋಕೆ ಕುಡ್ದು ಬುರುಡು ಕುಡ್ದು ನನ್ನ ಹತ್ರ ಬಂದು ಮಗಳೇ ಪಗಳೆ ಅನ್ಕೊಂಡು ಕಣಿ ಕಡೆ ತೋರಿಸೋದು ಒಳದು ಯಾವುದು ಬೇಕಾಗಿಲ್ಲ. ಹೋಗ್ಬೋದು ನಿಮ್ಮ ಪಾಡಿಗೆ ನೀವು. ನೋಡ್ದವ ಜಯಮ್ಮ, ನನ್ನ ತಮ್ಮನ ಜೊತೆ ಸೇರಾದ್ಮ್ಯಾಗ ಗಂಡ ಮನೆ ಅನ್ನೋದು ಹೆಂಗ್ ಬಂದ್ಬಿಡ್ತು ಹಂಗೆ ಗಂಡ ಹೆಂಡ್ತಿ ಜಗಳ ಉಂಡು ಮಲ್ಗ ತನಕ. ಇವತ್ತೆಲ್ಲ ನಾಳೆ ಒಂದು ಆಯ್ತರ ಅನ್ಕೊಂಡಿದ್ದೀನಿ, ನೆನೆ ಒಂದಾಗವ್ರೆ. ಹ್ಞೂ ಚೆನ್ನಾಗಿರ್ಲಿ ಅಂತೇಳಿ ಆರೈಸ್ಬಿಟ್ಟು ಹೋಗು. ಹ್ಞೂ ನನ್ನ ಮಗಳು ನನ್ನ ಇದು ನನ್ನ ತಮ್ಮನುವೆ ನಿನ್ನ ಮಗಳುವೆ ಚೆನ್ನಾಗಿರ್ತಾರ, ಯಾಕೆ ತಲೆ ಕೆಡ್ಸ್ಕತಿ? ಹ್ಞೂ ಜಗವೇ ಮೆಚ್ಚ ಥರ ಇರ್ತಾರ. ಮುದಿಯಾತ ಮುದಿಯಾತ ಅಂದವ್ರ ಮುಂದೆ ಒಂದು ಎತ್ತಿ ತೋರಿಸ್ತಾನ. ಯಪ್ಪ ನಾನು ನನ್ನ ಮಗಳನ್ನ ಇದರಿಂದ ಪಾರ್ ಮಾಡಬೇಕು ಅನ್ಕೊಂಡು ಆನಿಲ್ಲಕ್ಕಪ್ಪೋ ಆನಿಲ್ಲ. ನೋಡು ಎಲ್ಲಾರು ಅವ್ರಿವ್ರು ಇಷ್ಟ ಬಂದಂಗೆ ಹೆಂಗಾಗ್ಬಿಟ್ರು. ಈ ಅಮ್ಮ ನನ್ನನ್ನು ಕೂಡಾಕಿ ಬಡ್ದಿದ್ದು, ನನ್ನ ಗಂಡ ನನ್ನ ಬಡ್ದಿದ್ದು. ಯವ್ವ ಬೇಡಪ್ಪ ಬೇಡ, ಇಂಥ ಕಷ್ಟ ಯಾವ ಹೆಣ್ಮಕ್ಳಿಗೂ ಬೇಡ. ಕೊನೆಗೂ ಮುದಿಯಾತ ಮದುವೆ ಆಗ್ಬಿಟ್ನಲ್ಲ, ಫಸ್ಟ್ ತಾನು ಮಾಡ್ಕೊಬಿಟ್ಟೆ.
ಏನ್ರಿ ಅತ್ತಿಯವರ ಮಾವಾರ ಏನೋ ಯೋಚನೆ ಮಾಡ್ತಿರೋ ಹಂಗಿದ್ರೆ? ಏನೋ ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಕೂದಲೆಲ್ಲ ಉದ್ರೋಯ್ತವ. ಹ್ಞೂ ಮೊದ್ಲಾ ಕೂದ್ಲಿಲ್ಲ, ಆಮೇಲೆ ಇನ್ನೂ ಉದ್ರೋಯ್ತವ.
ಯಪ್ಪ ತಂದೆ ನೀನು ಅತ್ತೆ ಮಾವ ಅಂದಿರೋ ಚಿಂತಿಲ್ಲ, ಬೇಕಾದ್ರೆ ತಂಗಿ ಅನ್ಬಿಡು. ಹ್ಞೂ ಅನ್ಸ್ಕೊಬಿಡ್ತೀನಿ, ತಂಗಿ ಮಗಳನ್ನ ಕೊಟ್ಟಾರ ಅನ್ನತ್ರ. ಅತ್ತೆ ಅತ್ತೆ ಅನ್ಬೇಡಕಪ್ಪ ನೀನು. ಹ್ಞೂ ಎಲ್ಲ ಮಂದಿ ನನ್ನ ನಡ್ಕನಾಗಿತ್ತಾರೆ ನೋಡಿ ಅಂತ ಮುದಿಯ ತಂಗಿ ಇದು ಮಾಡಿದ್ಲು ಅಂತೇಳಿ. ಏನು ಮಾಡೋಕ್ಕಾಗಿಲ್ಲ ನನ್ನ ಕರ್ಮ.
ಏನು ಭಾಳ ದೂಸರ ಮಾತಾಡ್ತಿದ್ದಿ ಯಾಕ? ಈ ಕೈನು ಮುರಿಬೇಕೆ? ನಡಿ ಅಟ್ಟಿ ಅಕ್ಕ, ಮಗಳು ನೋಡಾಯ್ತು ತಾನೆ? ನಡಿ ನೋಡ್ಕೊಬ್ರಮ್ಮ ನೋಡ್ಕೊಬ್ರಮ್ಮ ಅಂತಿದ್ದಿ, ನೋಡಾಯ್ತು. ನಿನ್ನೆ ಕರ್ಕೊ ಬರ್ಬೇಕಿತ್ತು, ನೀನ್ ಎಲ್ಲಿ ಅವ್ರಂಗೆ ಆಟ ಆಡ್ತೀವಿ ಅಂದ್ಬಿಟ್ಟು ಎಲ್ಲ ಮುಗಿಲಿ ಅಂದ್ಬಿಟ್ಟು ಕರ್ಕೊ ಬರ್ಲಿಲ್ಲ. ಅಮರೇ, ಎಲ್ಲ ಶಾಸ್ತ್ರೋಕ್ತವಾಗಾಯ್ತು ತಾನೆ?
ಆಗಿರೋದು ಕೆಲವಪ್ಪ, ನಿನ್ನ ಮಗಳು ನಮ್ಮನೆ ನಂದು ಅನ್ನೋದು. ಹ್ಞೂ ನೋಡು, ನಂದು ನಮ್ಮನೆ ಅನ್ನೋದು ಬಂದೈತಿ ಸಾಕು. ಹ್ಞೂ, ನಮ್ಮನೆ ಹೆಣ್ಮಕ್ಳಿಗೆ ಹಿಂಗೆ ಇರಬೇಕು. ನಮ್ಮನೆ ಸೊಸೆಯಾಗಿ ಬಂದವ್ರು ಹ್ಞೂ ಕೊಬ್ಬೆಲ್ಲ ಕರ್ಗದ, ನಿನ್ನ ಮಗಳು ಕರ್ಗು ಅಷ್ಟು ಕರ್ಗಸಿವಿ ನೋಡು. ಹ್ಞೂ, ಇವಾಗ ಕರಿಕಂದು ಹೆಂಗೆ ಕೂತಾಳ ನೋಡಿದ್ರಲ್ಲ ವೀಕ್ಷಕರ, ಕರ್ಮ ಅನ್ನೋದು ಯಾರನ್ನೂ ಸುಮ್ಮನೆ ಬಿಡಲ್ಲ. ನಾವೊಂದೊಂದು ಒಬ್ರು ಕೇಡ್ ಬಯಸಕ್ಕೆ ಹೋದ್ರೆ ನಮ್ಗೆ ಇನ್ನೊಂದಾಗುತ್ತೆ ಅನ್ನೋದು ಇದಕ್ಕೆ. ಮಕ್ಕಳನ್ನ ಬೆಳೆಸೋ ವಯಸ್ಸಲ್ಲಿ ಹೆಂಗೆ ಬೆಳೆಸ್ಬೇಕು, ಹೆಂಗೆ ಬಿಡ್ಬೇಕು ಅದನ್ನ ತಿಳ್ಕೊಂಡು ಬೆಳೆಸಿದ್ರೆ ಮಾತ್ರ ಚೆನ್ನಾಗಿ ಬರ್ತಾವೆ, ಬೆಳಿತಾವೆ, ಕಷ್ಟ ಸುಖ ಅನ್ನೋದು ಕಲಿತಾವೆ. ಇಲ್ಲ ಅಂದ್ರೆ ಇಲ್ಲಪ್ಪ, ಅವು ದುಡಿತಾವ ಅಂದ್ರೆ ನನ್ನ ಮಕ್ಕಳು ಅಂದ್ಬಿಟ್ಟು ಲಕ್ಷ ಲಕ್ಷ ಸಾವಿರ ಸಾವಿರ ಸುರಿದಿವಿ ಅಂದ್ರೆ ಇದೇ ಪರಿಸ್ಥಿತಿ ಬರೋದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.